ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮೂಲಭೂತ ಹಕ್ಕುಗಳನ್ನು ತಿಳಿದುಕೊಳ್ಳುವ. ಮೂಲಭೂತ ಹಕ್ಕುಗಳು ಯಾವುದು, ಅವುಗಳು ಯಾವೆಲ್ಲ ವಿಷಯಗಳನ್ನು ಒಳಗೊಂಡಿದೆ, ಅವೆಲ್ಲವನ್ನು ಕೂಡ ನಾವು ಇವತ್ತು ತಿಳಿದುಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಈ ಮೂಲಭೂತ ಹಕ್ಕುಗಳು ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಥವಾ ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆಗಳು ಎಲ್ಲದಲ್ಲಿ ನೀವು ನೋಡಿರ್ಬೋದು. ಮೂಲಭೂತ ಹಕ್ಕುಗಳನ್ನು ವಿವರಿಸಿ, ಅದು 5 ಮಾರ್ಕಿಗೂ ಕೂಡ ಬಂದಿರ್ಬೋದು, 10 ಮಾರ್ಕಿಗೂ ಬಂದಿರ್ಬೋದು, ಅಥವಾ 15 ಮಾರ್ಕಿಗೂ ಕೂಡ ಬಂದಿರ್ಬೋದು. ಅದರಿಂದ ಇದು ಅತ್ಯಂತ ಮುಖ್ಯವಾದ ಒಂದು ಪ್ರಶ್ನೋತ್ತರವಾಗಿರುವಂಥದ್ದು ಮೂಲಭೂತ ಹಕ್ಕುಗಳು. ಇದು ಮೂಲಭೂತ ಹಕ್ಕುಗಳು ನಮಗೆಲ್ಲರಿಗೂ ಕೂಡ ಗೊತ್ತಿರಬೇಕಾದಂತಹ ವಿಷಯ. ಏನಿದು ಮೂಲಭೂತ ಹಕ್ಕುಗಳು ಅಂದರೆ, 1950ನೆಯ ಜನವರಿ 26ರಂದು ಜಾರಿಗೆ ಬಂದದ್ದು ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು 7 ಮೂಲಭೂತ ಹಕ್ಕುಗಳನ್ನು ನೀಡಲಾಯಿತು. 1950ನೇ ಇಸವಿ ಜನವರಿ 26ರಂದು ಜಾರಿಗೆ ಬಂದಿರುವಂಥದ್ದು ಸಂವಿಧಾನ. ಈ ಸಂವಿಧಾನದಲ್ಲಿ ನಮ್ಮ ಮೂಲಭೂತ ಹಕ್ಕುಗಳನ್ನು ನೀಡಲಾಯಿತು. ಯಾವುದೆಲ್ಲ ನಮಗೆ ಹಕ್ಕುಗಳಿದೆ? ಒಂದನೇದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನ ಪರಿಹಾರೋಪಾಯದ ಹಕ್ಕು. ಆದರೆ ಈಗ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಅಧ್ಯಯನದಿಂದ ತೆಗೆಯಲಾಗಿದೆ. ಈ ಹಕ್ಕಿಗೆ 1950ನೆಯ ವರ್ಷದಿಂದ ಅನೇಕ ಬದಲಾವಣೆಗಳನ್ನು ಮಾಡಲಾಯಿತು. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಸಾಧಿಸುವ ಉದ್ದೇಶದಿಂದ ಈ ಹಕ್ಕಿಗೆ ಹಲವಾರು ತಿದ್ದುಪಡಿಯನ್ನು ಕೂಡ ಮಾಡಲಾಯಿತು. ಕೆಲವು ತಿದ್ದುಪಡಿಗಳನ್ನು ಕೂಡ ಮಾಡಿ ಇದು ಕೇವಲ ಶಾಸನಬದ್ಧ ಹಕ್ಕಾಗಿ ಉಳಿದುಕೊಂಡಿತು. ಮೊದಲನೇದಾಗಿ ಸಮಾನತೆಯ ಹಕ್ಕು. ಎಲ್ಲರನ್ನು ಸಮಾನರೆಂಬ ಭಾವನೆಯಿಂದ ಕಾಣುವುದೇ ಈ ಸಮಾನತೆಯ ಹಕ್ಕು. ಸಮಾನತೆ ಎನ್ನುವ ಪದವನ್ನು ಸಾಮಾನ್ಯ ಲಕ್ಷಣಗಳಿರುವ ನೆಲ್ಲ ಒಂದೇ ವಿಧವಾದ ಕಾನೂನಿಗೆ ಒಳಪಡಿಸಬೇಕು. ಅಂದರೆ ಎಲ್ಲರಿಗೂ ಕೂಡ ಸಮಾನವಾದ ಕಾನೂನು, ಸಮಾನತೆ ಅವಶ್ಯಕವಾಗಿರುವಂಥದ್ದು. 14ನೇ ವಿಧಿಯಿಂದ 18ನೆಯ ವಿಧಿಯವರೆಗೆ, ಸಂವಿಧಾನದಲ್ಲಿ 14ನೇ ವಿಧಿಯಿಂದ 18ನೇ ವಿಧಿಯವರೆಗೆ ಸಮಾನತೆಯ ಹಕ್ಕುಗಳನ್ನು ಸ್ಪಷ್ಟಪಡಿಸಲಾಗಿದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸಮಾನರು, ಎಲ್ಲರಿಗೂ ಸಮಾನ ರಕ್ಷಣೆ ಇದೆ ಎಂದು ತಿಳಿಸಲಾಗಿದೆ. ಅಂದರೆ ನಾವೆಲ್ಲರೂ ಒಂದೇ, ನೀನು ಬೇರೆ ನಾನು ಬೇರೆ, ನೀನು ಹುಡುಗ ನಾನು ಹುಡುಗಿ ಅಂತ ಯಾವುದೇ ರೀತಿಯ ಇಲ್ಲಿ ಭೇದ ಭಾವ ಇಲ್ಲ. ಎಲ್ಲರಿಗೂ ಕೂಡ ಸಮಾನವಾದ ಕಾನೂನು, ಸಮಾನವಾದ ರಕ್ಷಣೆ ಬೇಕು ಅಂತ ಹೇಳುವಂಥದ್ದೇ ಈ ಸಮಾನತೆಯ ಹಕ್ಕನ್ನು ತೋರಿಸುವಂಥದ್ದು. ಸಮಾನತೆ ಎಂದರೆ ಎಲ್ಲರೂ ಸಂಪೂರ್ಣವಾಗಿ ಸುಮಾರು ಎಲ್ಲರೂ ಒಂದೇ ಎನ್ನುವ ಅರ್ಥ. ಒಟ್ಟಾಗಿ ಹೇಳುವುದಾದರೆ ನಾವೆಲ್ಲರೂ ಒಂದೇ ಎನ್ನುವಂಥ ಹೇಳುವುದೇ ಸಮಾನತೆಯ ಹಕ್ಕನ್ನು ತಿಳಿಸುವಂಥದ್ದು. ರಾಷ್ಟ್ರಪತಿ, ರಾಯಭಾರಿಗಳು, ರಾಜ್ಯಪಾಲರು, ನ್ಯಾಯಮೂರ್ತಿಗಳು ಮತ್ತು ಸರಕಾರಿ ಅಧಿಕಾರಿಗಳು ಜನಸಾಮಾನ್ಯರು ಅನುಭವಿಸುವಂತಹ ಹಕ್ಕುಗಳು ಅಥವಾ ಸ್ಥಾನಮಾನಗಳಿಂದ ಮಿಗಿಲಾದ ಸ್ಥಾನವನ್ನು ಪಡೆದಿರುತ್ತಾನೆ. ನಾವೆಲ್ಲರೂ ಸಮಾನವಾದ ಅವಕಾಶ, ಸಮಾನವಾದ ಕಾನೂನನ್ನು ಅನುಭವಿಸಿದರೆ ಈ ರಾಷ್ಟ್ರಪತಿ, ರಾಯಭಾರಿ, ರಾಜ್ಯಪಾಲರು, ನ್ಯಾಯಮೂರ್ತಿ, ಸರ್ಕಾರಿ ಅಧಿಕಾರಿಗಳು ಒಂದು ಸ್ವಲ್ಪ ಹೆಚ್ಚಿನ ರೀತಿಯ ಸ್ಥಾನಮಾನವನ್ನು ಅವರು ಪಡೆಯುತ್ತಾರೆ. ಈ ಸ್ಥಾನ ಮತ್ತು ಸೌಲಭ್ಯಗಳು ಅವರು ಪಡೆದಿರುವ ಪದವಿ ನಿಮಿತ್ತವಾಗಿ ಪಡೆದಿರುವ ಸೌಲಭ್ಯಗಳು, ಅಂದರೆ ಅವರು ಪಡೆದಿರುವಂತಹ ಪದವಿ, ಈಗ ರಾಷ್ಟ್ರಪತಿಯಾಗಿದ್ದರೆ, ರಾಯಭಾರಿಯಾಗಿದ್ದರೆ ಅಂಥ ಸಂದರ್ಭದಲ್ಲಿ ಮಾತ್ರ ಅವರ ಒಂದು ಸ್ಥಾನ ಸ್ವಲ್ಪ ಹೆಚ್ಚಾಗಿರ್ತದೆ ಅಂತ ಹೇಳುವಂಥದ್ದು. ಭಾರತದ ಸಂವಿಧಾನ ನಾಗರಿಕ ಮತ್ತು ಸಾಮಾಜಿಕ ವಿಷಯಗಳಲ್ಲಿಯೂ ಎಲ್ಲರಿಗೂ ಕೂಡ ಸಮಾನತೆಯನ್ನು ದೊರಕಿಸಿಕೊಡುತ್ತದೆ. ಯಾವ ವ್ಯಕ್ತಿಯನ್ನೇ ಆಗಲಿ ಆತನ ಜಾತಿ, ಕುಲ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳ, ಮತ, ಧರ್ಮ ಆಧಾರದ ಮೇಲೆ ತಾರತಮ್ಯವನ್ನು ಗುರುತಿಸಬಾರದು ಅಂತ ಹೇಳುವಂಥದ್ದೇ ಈ ಸಮಾನತೆಯ ಹಕ್ಕು ತಿಳಿಸುವಂಥದ್ದು. ಇನ್ನು ಎರಡನೇದಾಗಿ ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕು ಯಾವುದೆಲ್ಲ ವಿಷಯಗಳನ್ನು ಒಳಗೊಂಡಿದೆ? ಈ ಕೇವಲ ಸ್ವಾತಂತ್ರ್ಯದ ಹಕ್ಕನ್ನು ವಿವರಿಸಿ ಅಂತ ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳ್ತಾರೆ. 2 ಮಾರ್ಕಿಗೆ ಇರ್ಬೋದು ಅಥವಾ 5 ಮಾರ್ಕಿಗೆ ಇರ್ಬೋದು. ಆವಾಗ ಸ್ವಾತಂತ್ರ್ಯದ ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಒಂದಾದ ಸ್ವಾತಂತ್ರ್ಯದ ಹಕ್ಕನ್ನು ವಿವರಿಸಿ ಅಂತ ಹೇಳಿದಾಗ ಅದರ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವು ಬರೀಬೇಕಾಗ್ತದೆ. ಆ ಪಾಯಿಂಟ್ಸ್ಗಳು ಏನೆಂದಂತ ನೋಡ್ಕೊಂಡು ಹೋಗುವ. ಸ್ವಾತಂತ್ರ್ಯದ ಹಕ್ಕು 19ನೇ ವಿಧಿಯಿಂದ 22ನೇ ವಿಧಿಯವರೆಗೆ ಸ್ವಾತಂತ್ರ್ಯದ ಹಕ್ಕನ್ನು ವಿವರಣೆ ಇರುವಂಥದ್ದು. ಸಂವಿಧಾನವು ಜಾರಿಗೆ ಬಂದಾಗ ಪ್ರಜೆಗಳಿಗೆ 7 ವಿಧವಾದ ಸ್ವಾತಂತ್ರ್ಯಗಳನ್ನು ನೀಡಿತ್ತು. ಬೇರೆ ಬೇರೆ ರೀತಿಯ ಸ್ವಾತಂತ್ರ್ಯವನ್ನೆಲ್ಲ ಕೊಟ್ಟಿತ್ತು. ಅದೇನು ಸ್ವಾತಂತ್ರ್ಯ? ನಮಗಿರುವಂತಹ, ಪ್ರಜೆಗಳಿಗಿರುವಂತಹ ಸ್ವಾತಂತ್ರ್ಯ ಯಾವುದು? ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತನ ಸ್ವಾತಂತ್ರ್ಯ. ಅಂದರೆ ಮಾತನಾಡುವಂಥ ಒಂದು ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ. ವಾಕ್ ಅಂತಂದರೆ ಮಾತನಾಡುವಂಥದ್ದು. ನಮಗೆ ಮಾತನಾಡುವಂತಹ ಸ್ವಾತಂತ್ರ್ಯ ಇದೆ. ನಮಗೆ ಎಲ್ಲಿ ಬೇಕಾದರೂ ನಾವು ಮಾತಾಡ್ಬೋದು, ಮಾತಾಡದೆ ಬಾಯಿ ಮುಚ್ಚಿ ಕೂತ್ಕೊಳ್ಬೇಕಂತ ಇಲ್ಲ. ನಮಗೆ ಸ್ವಾತಂತ್ರ್ಯ ಇದೆ, ಎಲ್ಲಿ ಕೂಡ ನಾವು ಮಾತಾಡ್ಬೋದು. ಅಭಿವ್ಯಕ್ತವನ್ನು ನಮ್ಮ ಒಂದು ವ್ಯಕ್ತಪಡಿಸ್ಬೋದು. ನಮ್ಮ ಯಾವುದೇ ಒಂದು ವಿಷಯವನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ ನಮಗಿದೆ. ನಮಗೆ ಅಂದರೆ ನಮ್ಮ ಈ ಪ್ರಜೆಗಳಿಗೆ, ನಾವುಗಳು ಈ ಪ್ರಜೆಗಳು, ಈ ಪ್ರಜೆಗಳಿಗೆ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತನ ಸ್ವಾತಂತ್ರ್ಯ ಇದೆ. ಶಸ್ತ್ರರಹಿತವಾಗಿ ಶಾಂತಿಯುತ ಸಭೆ ಸೇರುವ ಸ್ವಾತಂತ್ರ್ಯ ಇದೆ. ಈಗ ಶಸ್ತ್ರ ಅಂದರೆ ಕತ್ತಿಗಳು, ಈ ರೀತಿಯ ಒಂದು ಶಸ್ತ್ರ ಇಲ್ಲದೆ ಶಾಂತಿಯುತವಾಗಿ ಸಭೆ ಸೇರ್ಬೋದು. ಸಭೆಯಲ್ಲಿ ಕೂಡ ಮೀಟಿಂಗ್ ಮಾಡ್ಬೋದು, ಸಭೆ ಸೇರ್ಬೋದು ಅಂತ ಸ್ವಾತಂತ್ರ್ಯ. ಮೊದಲನೇದಾಗಿ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತನ ಸ್ವಾತಂತ್ರ್ಯ. 2, ಶಸ್ತ್ರರಹಿತವಾಗಿ ಶಾಂತಿಯುತ ಸಭೆ ಸೇರುವಂಥ ಸ್ವಾತಂತ್ರ್ಯ. 3, ಸಂಘ ಸಂಸ್ಥೆಗಳನ್ನು ರಚಿಸುವ ಸ್ವಾತಂತ್ರ್ಯ. ನಮಗೆ ಸಂಘ ಸಂಸ್ಥೆಗಳನ್ನು ರಚಿಸ್ಬೋದು, ನಾವೇ ನಮ್ಮ ಸ್ವಂತವಾದ ಸಂಘ ಸಂಘವನ್ನು ಕೂಡ ಹಾಕ್ಬೋದು, ಸಂಸ್ಥೆಗಳನ್ನು ಕೂಡ ಹಾಕ್ಬೋದು. 4, ಭಾರತಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ. ನಮಗೆ ಭಾರತದಲ್ಲಿ ಯಾವ ಮೂಲೆ ಮೂಲೆ ಕೂಡ ಸಂಚರಿಸ್ಬೋದು, ಅದನ್ನು ಯಾರು ಕೂಡ ತಡೆಯುವ ಹಾಗಿಲ್ಲ. ನೀನು ಅಲ್ಲಿಗೆ ಹೋಗಬಾರ್ದು, ನೀನು ಅಲ್ಲಿಗೆ ಹೋಗುವ ಹಾಗಿಲ್ಲ ಅಂತ ಯಾರು ಕೂಡ ತಡೆಯುವಂತಹದ್ದಿಲ್ಲ. ನಮಗೆ ಭಾರತದ ಎಲ್ಲಿಗೂ ಕೂಡ, ಭಾರತದಲ್ಲಿ ಎಲ್ಲಿ ಕೂಡ ಸಂಚರಿಸುವಂಥ ಸ್ವಾತಂತ್ರ್ಯ ನಮಗಿದೆ. ಅದನ್ನು ತಡೆಯುವಂಥದ್ದು ಯಾರಿಗೂ ಅಧಿಕಾರ ಇಲ್ಲ. ಒಂದು ವೇಳೆ ಅಂತಹ ತಡೆದ್ರೆ ಅದಕ್ಕೆ ಕ್ರಿಮಿನಲ್ ಮೊಕದ್ದಮೆಯನ್ನು ನಾವು ಹಾಕ್ಬೋದು, ಅಂದರೆ ಕೇಸನ್ನು ಕೂಡ ಹಾಕ್ಕೊಳ್ಬೋದು. ಯಾಕಂದರೆ ಇದು ನಮ್ಮ ಸ್ವಾತಂತ್ರ್ಯ, ಪ್ರಜೆಗಳ ಸ್ವಾತಂತ್ರ್ಯ. ಐದನೇದು, ಭಾರತದ ಯಾವ ಭಾಗದಲ್ಲಿ ಬೇಕಾದರೂ ವಾಸಿಸುವ ಮತ್ತು ನೆಲೆಸುವ ಸ್ವಾತಂತ್ರ್ಯ. ನಮಗೆ ಭಾರತದ ಯಾವ ಮೂಲೆಗೆ ಹೋದರೂ ಕೂಡ ಅಲ್ಲಿ ಜೀವನ ಮಾಡ್ಬೋದು, ಅಲ್ಲಿ ಮನೆಯನ್ನು ವಾಸಿಸ್ಕೊಳ್ಬೋದು ಅಂತ ಹೇಳುವಂಥದ್ದು. ಆರನೇದು, ಉಪವಿಧಿ ಆಸ್ತಿಯನ್ನು ಪಡೆಯಲು, ಹೊಂದುವ ಮತ್ತು ಮಾರಾಟ ಮಾಡುವ ಸ್ವಾತಂತ್ರ್ಯವನ್ನು ನೀಡಿತ್ತು. ಆದರೆ 44ನೇ ತಿದ್ದುಪಡಿಯ ಮೂಲಕ ಇದನ್ನು ಆ ಭಾಗದಿಂದ ರದ್ದುಪಡಿಸಲಾಯಿತು. ಯಾವುದು? ಉಪವಿಧಿ ಆಸ್ತಿಯನ್ನು ಪಡೆಯುವಂಥ ಒಂದು, ನಮ್ಮ ಒಂದು ಬೇರೆ ಆಸ್ತಿ ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನು ಮಾರಾಟ ಮಾಡುವಂಥ ಒಂದು ಸ್ವಾತಂತ್ರ್ಯ ಇತ್ತು, ಆದರೆ ಅದನ್ನು ತಿದ್ದುಪಡಿ ಮಾಡಲಾಯಿತು. 7, ಯಾವ ವ್ಯಕ್ತಿಯನ್ನಾಗಲಿ ವ್ಯಾಪಾರವನ್ನಾಗಲಿ ಅಥವಾ ವ್ಯವಹಾರವನ್ನಾಗಲಿ ಕೈಗೊಳ್ಳುವ ಸ್ವಾತಂತ್ರ್ಯ. ಇವುಗಳನ್ನು ರಾಜ್ಯ ವಿಧಿಸಬಹುದಾದ ನ್ಯಾಯಯುತ ನಿರ್ಬಂಧಗಳಿಗೆ ಒಳಪಟ್ಟು ಅನುಭವಿಸಲು ಅವಕಾಶವಿದೆ. ಯಾವ ವ್ಯಕ್ತಿಯನ್ನಾಗಲಿ, ವ್ಯಾಪಾರವನ್ನಾಗಲಿ, ವ್ಯವಹಾರಗಳನ್ನಾಗಲಿ ಅದನ್ನು ಕೈಗೊಳ್ಳುವ ಸ್ವಾತಂತ್ರ್ಯ ಇತ್ತು ಅಂತ ಹೇಳುವಂಥದ್ದು. ಇವಿಷ್ಟು ನಮ್ಮ ಸ್ವಾತಂತ್ರ್ಯದ ಹಕ್ಕು. ಇನ್ನು ಮೂರನೆಯದಾಗಿ ಶೋಷಣೆಯ ವಿರುದ್ಧವಾದ ಹಕ್ಕು. ಶೋಷಣೆಯನ್ನು ಮಾಡುವಂತಿಲ್ಲ. ಶೋಷಣೆಯಾಗಲಿ ಅಪರಾಧವೆಸಗಿದರೆ ಅದು ಶಿಕ್ಷಾರ್ಹ ಅಂತ ಜುಲ್ಮಾನೆ, ಅದಕ್ಕೆ ದಂಡ ಕೂಡ ವಿಧಿಸಲಾಗ್ತಿತ್ತು. ದುರ್ಬಲರನ್ನು, ಮಹಿಳೆಯರನ್ನು, ಮಕ್ಕಳನ್ನು, ಹಿಂದುಳಿದವರನ್ನು ಅನೈತಿಕವಾಗಿ ಅಥವಾ ದೈಹಿಕವಾದ ಶೋಷಣೆಯ ವಿರುದ್ಧ ರಕ್ಷಿಸುವಂಥದ್ದು. ಶೋಷಣೆಯನ್ನು ಮಾಡುವವರ ವಿರುದ್ಧದ ಹಕ್ಕು ಅಂದರೆ ಯಾವುದೇ ರೀತಿಯ ಶೋಷಣೆಯನ್ನು ಮಾಡ್ತಾ ಇದ್ದಾರೆ ಅಂತಾದರೆ ಅಂತಹ ಒಂದು ಶೋಷಣೆಯಿಂದ ಆ ಶೋಷಣೆಗೆ ಒಂದು ಶಿಕ್ಷಾರ್ಹವಾಗಿರ್ತದೆ ಅದು. ಭಾರತ ಸಂವಿಧಾನದ ರಚನಾಕಾರರು ಮಾರ್ಕ್ಸ್ ತತ್ವಗಳಿಂದಲೂ, ವಿಶ್ವಸಂಸ್ಥೆ ಘೋಷಿಸಿರುವ ಮಾನವೀಯ ಹಕ್ಕುಗಳಿಂದಲೂ, ಸೋವಿಯತ್ ಮತ್ತು ಅಮೆರಿಕ ಸಂವಿಧಾನಗಳ ವಿಧಿಗಳ ಪ್ರಭಾವದಿಂದಲೂ, ಫ್ರಾನ್ಸ್ನ ಮಾನವನ ಹಕ್ಕುಗಳ ಶೋಷಣೆಯಿಂದಲೂ ಪ್ರಭಾವಿತರಾಗಿ ಶೋಷಣೆಯ ವಿರುದ್ಧದ ಹಕ್ಕುಗಳನ್ನು ವಿವರಿಸುವ ಎರಡು ವಿಧಿಗಳನ್ನು, ಅಂದರೆ 23 ಮತ್ತು 24ನೇ ವಿಧಿಯಲ್ಲಿ ಮೂಲಭೂತ ಹಕ್ಕುಗಳ ಅಧ್ಯಯನಕ್ಕೆ ಸೇರಿಸಿರುವಂಥದ್ದು. ಈಗ ಶೋಷಣೆಯ ವಿರುದ್ಧದ ಹಕ್ಕನ್ನು ಹಾಕಿರುವಂಥದ್ದು. ನಾಲ್ಕನೆಯದಾಗಿ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು. ನಮಗೆ ಧರ್ಮದ ಬಗ್ಗೆ ಯಾವುದೇ ಒಂದು ಆಚರಣೆಯನ್ನು ಮಾಡಲಿಕ್ಕೆ ಹಕ್ಕು ಇದೆ, ಸ್ವಾತಂತ್ರ್ಯ ಇದೆ ನಮಗೆ. ಸಂವಿಧಾನದ 25, 26, 27 ಮತ್ತು 28ನೇ ವಿಧಿಗಳು ಧಾರ್ಮಿಕ ಸ್ವಾತಂತ್ರ್ಯದ ವಿವರಣೆಗಳನ್ನು ಒಳಗೊಂಡಿದೆ. ಅನ್ಯಧರ್ಮ ಸಹಿಷ್ಣುತೆ ಭಾರತೀಯ ಸಂಸ್ಕೃತಿಯ ವೈಶಿಷ್ಟ್ಯವಾಗಿದೆ. ಈ ತತ್ವಕ್ಕೆ ಅನುಸಾರವಾಗಿ ನಮ್ಮ ಸಂವಿಧಾನ ಎಲ್ಲ ಧರ್ಮದವರಿಗೂ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಸಾರ್ವಜನಿಕ ಶಾಂತಿ, ಆರೋಗ್ಯ ರಕ್ಷಣೆ ಮತ್ತು ನೈತಿಕ ತತ್ವಗಳಿಗೆ ಚ್ಯುತಿಯುಂಟಾಗುವ ರೀತಿಯಲ್ಲಿ ಮತ ಧರ್ಮ ಸ್ವಾತಂತ್ರ್ಯವನ್ನು ಅನುಭವಿಸುವುದಕ್ಕೆ ಅವಕಾಶವಿದೆ. ಪ್ರತಿಯೊಬ್ಬನೂ ತನಗೆ ಬೇಕಾದ ಧರ್ಮವನ್ನು ಅವಲಂಬಿಸಲು, ಪ್ರತಿಪಾದಿಸಲು, ಪ್ರಚಾರ ಮಾಡಲು ಸ್ವಾತಂತ್ರ್ಯ ಪಡೆದಿರುತ್ತಾನೆ. ಅಂದರೆ ಈಗ ನಮ್ಮ ಭಾರತದ ಪ್ರಜೆಗಳು ಯಾವ ಧರ್ಮವನ್ನು ಕೂಡ ಆಚರಿಸಬಹುದು ಅಥವಾ ಯಾವ ಧರ್ಮಕ್ಕೆ ಕೂಡ ಹೋಗುವಂಥ ಸ್ವಾತಂತ್ರ್ಯ ಅವನಿಗಿದೆ. ಯಾವ ಧರ್ಮದಲ್ಲಿ ಉಳ್ಕೊಳ್ಳುವಂಥ ಒಂದು ಹಕ್ಕು ಅವನಿಗಿದೆ. ಅವನು ಯಾವ ಧರ್ಮವನ್ನು ಕೂಡ ಬೇಕಾದರೂ ನಡೆಸಿಕೊಂಡು ಹೋಗ್ಬೋದು, ಅದನ್ನು ಪ್ರತಿಪಾದಿಸ್ಬೋದು, ಹಾಗೆಯೇ ಅದನ್ನು ಪ್ರಚಾರ ಮಾಡುವ ಕೂಡ ಸ್ವಾತಂತ್ರ್ಯ ಅವನಿಗಿದೆ. ಐದನೇದು ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಭಾರತದಲ್ಲಿರುವ ಎಲ್ಲ ವಿಧವಾದ ಅಲ್ಪಸಂಖ್ಯಾತರಿಗೂ ಹೊಸ ಕಾಲವೇ ಆರಂಭವಾದ ಸಂವಿಧಾನದ 20 ಮತ್ತು 30ನೇ ವಿಧಿ ವಿದ್ಯಾಭ್ಯಾಸದ ಹಕ್ಕು. ಇಲ್ಲಿ ನಮ್ಮ ಭಾಷೆಯನ್ನು, ಲಿಪಿಯನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದಕ್ಕೂ ಮತ್ತು ಅವುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೂ ಹಕ್ಕು ಇದೆ. ಈ ಉದ್ದೇಶ ಸಾಧನೆಗಾಗಿ ತಮಗೆ ಬೇಕಾದ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವುದಕ್ಕೆ ಅವಕಾಶವಿದೆ. ಇಂತಹ ಸಂಸ್ಥೆಗಳಿಗೆ ಧನಸಹಾಯ ನೀಡುವಾಗ ರಾಜ್ಯ ತಾರತಮ್ಯ ಮಾಡಬಾರದು ಎಂದು ತಿಳಿಸಲಾಗಿದೆ. ಅಂತೆಯೇ ರಾಜ್ಯದ ಧನಸಹಾಯವನ್ನು ಪಡೆದು ನಡೆಸಲಾಗುತ್ತಿರುವ ಆದರೆ ಭಾಷಾ, ಧರ್ಮ ಸಂಬಂಧವಾದ ಅಲ್ಪಸಂಖ್ಯಾತರ ಹತೋಟಿಯಲ್ಲಿರುವ ಸಂಸ್ಥೆಗಳಿಗೆ ಪ್ರವೇಶವನ್ನು ಬಯಸುವ ವಿದ್ಯಾರ್ಥಿಗಳಿಗೆ ಜಾತಿ, ಮತ, ಭಾಷೆಯ ಆಧಾರದ ಮೇಲೆ ಪ್ರವೇಶಾವಕಾಶವನ್ನು ನಿರಾಕರಿಸಬಾರದೆಂಬ ನಿಯಮವೂ ಕೂಡ ಸಂವಿಧಾನದಲ್ಲಿ ಇದೆ. ವಿದ್ಯಾಭ್ಯಾಸ ಹಕ್ಕು ನಮ್ಮ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂಸ್ಕೃತಿ ಮತ್ತು ವಿದ್ಯಾಭ್ಯಾಸ ಮಾಡುವ ಹಕ್ಕು ಇದೆ. ಆರನೇದಾಗಿ ಸಂವಿಧಾನ ಪರಿಹಾರೋಪಾಯದ ಹಕ್ಕು. ಪ್ರತಿಯೊಬ್ಬ ಪ್ರಜೆಗೂ ತನ್ನ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ನ್ಯಾಯಾಲಯದ ಮೊರೆ ಹೋಗುವ ಅವಕಾಶವಿದೆ. ಇಲ್ಲಿ ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಕೂಡ ಕೊಡಲಾಗಿದೆ. ಮಾನವನ ಹಕ್ಕುಗಳು, ಮೂಲಭೂತ ಹಕ್ಕುಗಳಲ್ಲಿ ಸಂವಿಧಾನದ ಪರಿಹಾರಕ್ಕೆ ಯಾವುದೇ ರೀತಿಯ ಸ್ವಾತಂತ್ರ್ಯಕ್ಕೆ ಅಡ್ಡಿ ಉಂಟಾದರೆ ನಮಗೆ ಅದನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂತಾದರೆ ಅಂತಹ ಸಂದರ್ಭದಲ್ಲಿ ಅವುಗಳ ವಿರುದ್ಧವಾಗಿ ನಮಗೆ ಅದನ್ನು ರಕ್ಷಣೆ ನೀಡಬೇಕು, ನನಗೆ ಅದನ್ನು ಕೊಡಿಸಬೇಕು ಎಂದು ಹೇಳುವ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಅವಕಾಶ ನೀಡಲಾಗಿದೆ. ಮೂಲಭೂತ ಹಕ್ಕುಗಳು ಕೇವಲ ಪೋಷಿಸುವುದರಿಂದ ನಾವು ಏನನ್ನು ಸಾಧಿಸುವುದಕ್ಕಾಗುವುದಿಲ್ಲ. ಈ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ಅಗತ್ಯವಾದ ಪರಿಹಾರೋಪಾಯಗಳನ್ನು ಸಂವಿಧಾನದಲ್ಲಿ ಸೇರಿಸದಿದ್ದರೆ ಈ ಹಕ್ಕುಗಳಿಗೆ ಯಾವ ಬೆಲೆಯೂ ಇರುವುದಿಲ್ಲ. ಅವುಗಳನ್ನು ಕೇವಲ ಸಾತ್ವಿಕ ನಿಯಮಗಳೆಂದು ಕರೆಯಲಾಗುತ್ತದೆ. ಇದನ್ನು ಅರಿತ ಸಂವಿಧಾನ ರಚನಾಕಾರರು ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿಯೇ 32ನೇ ವಿಧಿಯನ್ನು ಸಂವಿಧಾನದ ಮೂರನೆಯ ಭಾಗದಲ್ಲಿ ಅಳವಡಿಸಲಾಗಿದೆ.
ಈ ವಿಧಿಯ ಪ್ರಕಾರ ಪ್ರತಿಯೊಬ್ಬ ಪ್ರಜೆಯು ತನ್ನ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗುವುದಕ್ಕೆ ಅವಕಾಶವಿದೆ. ನಮ್ಮ ಸಂವಿಧಾನದಲ್ಲಿ ಸ್ವತಂತ್ರವಾದ ನ್ಯಾಯಾಂಗ ವ್ಯವಸ್ಥೆಗೆ ಪೋಷಕವಾದ ನಿಯಮಗಳಿವೆ. ನ್ಯಾಯಾಲಯ ನಾನಾ ರೀತಿಯ ಆಜ್ಞೆಗಳು, ಆದೇಶಗಳನ್ನು ಹೊರಡಿಸುವುದರ ಮೂಲಕ ಹಕ್ಕುಗಳನ್ನು ರಕ್ಷಿಸಿಕೊಡುತ್ತದೆ. ಈ ರೀತಿಯಾಗಿ ಇದು ನಮ್ಮ ಮೂಲಭೂತ ಹಕ್ಕುಗಳು: ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು ಹಾಗೂ ಸಂವಿಧಾನ ಪರಿಹಾರೋಪಾಯದ ಹಕ್ಕುಗಳು. ಇವುಗಳು ನಮ್ಮ ಮೂಲಭೂತ ಹಕ್ಕುಗಳು. ಧನ್ಯವಾದಗಳು ಸ್ನೇಹಿತರೆ.